ಐತ್ಲಗ ಐತ್ಲಗ ಐತ್ಲಗ, ಏನು ಈ ಬಸ್ ಮುಂದಕ್ಕೆ ಹೋಗ್ತಾ ಇಲ್ಲ? ಹಾಂ.
ಈ ಹಾಳಾದ ಗಾಡಿ ಇಲ್ಲೇ ಪಂಚರ್ ಆಗ್ಬಿಡ್ತಲ್ಲಪ್ಪ, ಏನಪ್ಪ ಮಾಡೋದು? ಈ ಹಾಳಾದ ಮುಂಡೆ ಅದು ಎತ್ತೋಗ್ಬಿಟ್ಲ ಏನೋ ಇವಳು ಹೊಟ್ಟೆ ಉದ್ದೋಗ ತಿಕ್ಕಲು ಮುಂಡೆ. ಹಾಂ, ನನ್ನ ಹೆಂಡ್ರು ಬಾರ ಇಬ್ಬರು ಕಂಪ್ಲೇಂಟ್ ಕೊಡೋಣ ಅಂತಂದರೆ ಅವಳು ಹೇಳಿದ ಮಾತು ಕೇಳು. ಏನು ಮಾಡೋದು? ಈ ಹಾಳಾದವಳು ಎಲ್ಲಿ ನಾಶವಾಗೋದ್ಲು? ಶಿವೇ ಶಿವೇ, ಎಲ್ಲೇ ಹಾಳಾಗೋದೆ? ಆ ಫೋನನ್ನ ತಕೊಟ್ಬೇಕಾಗಿತ್ತು. ಫೋನ್ ತಕೊಡು ಫೋನ್ ತಕೊಡು ಅಂತ ಇದ್ಲು. ತಕೊಟ್ಟಿದ್ರೆ ಎಷ್ಟೋ ಚೆನ್ನಾಗಿರೋದು. ಇವತ್ತು ಈ ಕಷ್ಟ ಇರ್ತಾನೆ ಇರಲಿಲ್ಲ. ಈ ಗಾಡಿ ಬೇರೆ ಇಲ್ಲೇ ಪಂಚರ್ ಆಗೋಯ್ತೆ. ಯಾರು ನಂಗೆ ಕೇಳಂತಡಿ. ಓ, ಇಲ್ಲಿ ಯಾರೋ ಎಣ್ಣವನೇ ಬಸ್ ತಳ್ತಾವನೆ. ನೋ ಅಣ್ಣ, ನೋ ಅಣ್ಣ, ಇಲ್ಲಿ ಯಾವ್ದಾದ್ರು ಒಂದು ಹುಡುಗಿ ಹೋದ್ಲಾ?
ಹುಡುಗಿನ? ಹ್ಞೂ, ಹೋದ್ಲು.
ಎತ್ತೋದ್ಲಣ್ಣ?
ಇತ್ತು ಹೋದ್ಲು.
ಎತ್ ಯಾ ಕಡೆ ಕಣ?
ಇತ್ತು ಹೋದ್ಲು.
ನಾವು ಈ ಬಸ್ ಎಲ್ಕೋತದಣ್ಣ?
ಬೆಂಗಳೂರು, ಬೆಂಗಳೂರು.
ಓ ಹೌದಾ, ನಾನು ಎಷ್ಟು ಬೆಂಗ್ಳೂರಿಗೆ ಹೋಗ್ಬೇಕಾಗಿತ್ತಣ್ಣ.
ಬಾ ಬಾ, ಬಸ್ ತಳ್ಳಿ ಬಾ, ಹೋಗೋಣ ಬಾ, ನಾನು ಹೋಗ್ಬೇಕು.
ಅಲ್ಲಣ್ಣ, ನನ್ನ ಮಗಳು ಯಾವ ಕಡೆಗೆ ಹೋದ್ಲು?
ನಿನ್ನ ಮಗಳು ಈ ಕಡೆಗೆ ಹೋದ್ಲು.
ನೋ, ಮನೆ ಬಿಟ್ಟು ಬಂದ್ಬಿಟ್ಟವಳಣ್ಣ ನನ್ನ ಮಗಳು ಕೋಪ ಮಾಡ್ಕೊಂಡು.
ಅಯ್ಯೋ, ನನ್ನ ಮಗಳು ಅಷ್ಟಪ್ಪ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ಬಿಟ್ಟವಳೆ. ಅದಕ್ಕೆ ನಾನು ಬೆಂಗಳೂರಿಗೆ ಹೋಗ್ಬೇಕು. ಬಾ ಬಾ, ಬಸ್ ತಳ್ಳು ಬಾ.
ತಳ್ಳು ತಳ್ಳು, ಐಸಾ ಐಸಾ.
ತಳ್ಳು ತಳ್ಳು. ನಾವು ತಳ್ಳೋಣ ನಾವು.
ಅಣ್ಣ ತಳ್ತಾ ಇದ್ದೀನಣ್ಣ, ತಳ್ಳಣ್ಣ, ತಳ್ಳು ತಳ್ಳು.
ಐಸಾ, ತಳ್ಳು ತಳ್ಳು.
ಐಸಾ.
ತಳ್ಳೋಣ ತಳ್ಳೋಣ, ಬಿರು ಬಿರ್ನ ಹೋಗೋಣ.
ಹ್ಞೂ, ತಳ್ತಾ ಇದ್ದೀನಿ ತಳ್ತಾ ಇದ್ದೀನಿ.
ಯಾವೂರಣ್ಣ ನಿಮ್ಮದು?
ನಮ್ದ ಇಲ್ಲೇ ಪಕ್ಕದೂರಣ್ಣ, ನಿಮ್ಮದು?
ನಮ್ಮದು ರಾಜಸ್ಥಾನ, ನೇಪಾಳ. ಹ್ಞೂ.
ರಾಜಸ್ಥಾನನ ನೇಪಾಳ?
ರಾಜಸ್ಥಾನ ನೇಪಾಳ ಮಧ್ಯದಾಗ ಇರೋದು ಊರಣ್ಣ ನಮ್ಮದು.
ಓ, ಏನಕ್ಕೆ ಬಂದಿದ್ರು?
ಇಲ್ಲ, ಎಳ್ನೀರು ಮಾರಕ್ಕೆ ಬಂದಿದ್ರಿ.
ನಿಮ್ಮ ಮಗಳು?
ಅವಳ ತಂಗಳ ನೀರು ಮಾರೋದು, ನಾನು ಎಳ್ನೀರು ಮಾರೋದು.
ಸೊಂಗಲ್ ನೀರು ಹಂಗಂದ್ರೆ ಏನಣ್ಣ?
ತಗಲ್ ತಗಲು, ರಾತ್ರಿ ನೀರನ್ನ ಬೆಳಗ್ಗೆ ಕೊಡೋದು, ಅದೇ ತಗಲ್ ನೀರು.
ಯಾವ ನೀವು ತಿಕ್ಕ ತೊಳಿತೇನೆ ಹಿಂಗೆ ಮಾತಾಡ್ತಾರೆ ನೋಡ.
ನಾವು ತಳ್ಳೋಣ, ತಳ್ಳ ತಳ್ಳ.
ತಳ್ಳು ತಳ್ಳು ಐಸ, ತಳ್ಳು ತಳ್ಳು ಐಸ. ಓ, ನನ್ನ ಮಗಳು ಹೊರಟು ಬಿಟ್ಟವಳಣ್ಣ, ಕೋಪ ಮಾಡ್ಕೊಂಡು ಹುಡ್ಕಬೇಕು. ಏನು ಹೆಚ್ಚು ಕಮ್ಮಿನೋ ಏನೋ, ಇವಾಗಿನ ಕಾಲದಾಗ ಜನ ಸರಿಯಿಲ್ಲ.
ಹ್ಞೂ ಹ್ಞೂ, ಸರಿ ಇಲ್ಲ ಸರಿ ಇಲ್ಲ ಜನ. ತಳ್ಳ ತಳ್ಳ, ಬಿರು ಬಿರು ಹೋಗೋಣ.
ಓ, ತಳ್ತಾ ಇದ್ದೀನಿ ತಳ್ತಾ ಇದ್ದೀನಿ.
ಇದ್ಯಾರು ಇವರು? ನಾವು ಏನ್ರಣ್ಣ ಮಾಡ್ತಾ ಇದ್ದೀರಿ?
ಏ, ಬಸ್ ತಳ್ತಾ ಇದ್ದೀರಣ್ಣ?
ನಿಮ್ಗೇನು ತಲೆಗಿಲ್ಲ ಸರಿಗ ಆಯ್ತಾ ಇಲ್ಲ?
ಯಾಕ?
ಬಸ್ ಕೆಟ್ಟೋಗಿ ವಾರ ಆಯ್ತು.
ಏನು ಹೇಳ್ತಾ ಇದೀಯಣ್ಣ?
ಆ ಇದು ನಮ್ದೇ ಬಸ್ಸು ಕೆಟ್ಟೋಗಿ ವಾರ ಆಯ್ತು, ಏನು ತಳ್ತಾ ಇರೋದು?
ಮತ್ತೆ ಈ ಅಪ್ಪನ ಹೇಳಿದ್ನ?
ನಾವು ಬಸ್ ಕೆಟ್ಟೋಗಿ ವಾರ ಆಯ್ತಣ್ಣ, ಇನ್ನೂ ರಿಪೇರಿ ಮಾಡ್ಸಿಲ್ಲ ನಾವು. ಅಪ್ಪನ ತಲೆ ಸರಿಯಿಲ್ಲ, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಹಾಂ, ಬಸ್ಸು ತಳ್ಳಂಗಿದ್ರೆ ಡ್ರೈವರ್ ಕುತ್ಕೊಂಡಿರ್ತಾನೆ ಡ್ರೈವರ್ ಜಾಗದಾಗೆ, ಆವಾಗ ತಳ್ಳಬೇಕು.
ಥೋ, ಅಯ್ಯೋ ನಮ್ಮನಿಗೆ ಏನ ನನ್ನ ಹಣೆ ಬರೋನೇ ಸರಿ ಇಲ್ಲಲ್ಲ. ಅಯ್ಯೋ ಯೋ, ಏನು ತಳ್ಳೋದು ನಿನ್ನ ಹೆಣನ?
ನಾವು ತಳ್ಳೋಣ ತಳ್ಳೋಣ.
ನಿನ್ನ ಹೊಟ್ಟೆ ಉದ್ಯೋಗ ಏನು ತಳ್ಳೋದು ನಿನ್ನ ತಳ್ಕಾಯೆ?
ನಾವು ತಳ್ಳೋಣ, ನಾವು ಬಸ್ ನಾವು ಹೋಗೋಣ ಬೆಂಗ್ಳೂರ್ಗ.
ನಿನ್ನ ಲೂಜು ಮಗನ ಬಡಿಗೆ ಹೋಗುವ. ಥೋ, ಎಲ್ಲ ಇಂಥವೇನಾ ನನ್ನ ಜೀವಕ್ಕೆ ಸಿಕ್ಕೋದು? ಯಾವ ಇವನ ತಿಕ್ಕಲ್ ನನ್ನ ಮಗನು? ಆ
ನಾವು ಇವಾಗ ಬಸ್ ತಳ್ಳಕ್ ಬರ್ತೀಯ ಬರಲ್ಲ ನೀನು?
ಏ, ಅಲ್ಲೆಲ್ಲ ಕಲ್ಲೆತ್ಕೊಂಡ್ ತಲೆ ಮೇಲೆ ಹಾಕ್ಬಿಡ್ತೀನಿ ನೋಡ್ಕ. ಬಸ್ ಕೆಟ್ಟೋಗಿ ವಾರ ಆಯ್ತಂತೆ, ಬಸ್ ತಳ್ಳು ಬಸ್ ತಳ್ಳು ಅಂತ ಅವನೇ ಲೂಜ್ ನನ್ನ ಮಗನ.
ನಾವು ಬಸ್ ತಳ್ಳಿ ನಡಿಯೋಣ ನಾವು ನೀನು.
ಐ ಹೋಗ ಇಲ್ಲಿಂದ.
ತಿಕ್ಕಲ್ ನನ್ನ ಮಗನೇ, ನನಗೆ ಸಿಕ್ಕೋವೆಲ್ಲ ಇಂಥವೇ ಆಗೋದ್ವಲ್ಲಪ್ಪ ಭಗವಂತ. ಇವತ್ರ ಹೆಂಗೆ ಹೇಗೋದ್ ನಾನು?
ನಾವು ಬಸ್ಸಲ್ಲಿ ನಡಿಯೋಣ.
ಬೀಳ್ತವೆ ಏಟುಗಳು ನಿಂಕ.
ನಾವು ಬಾಣ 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 ಇಲ್ಲೇ.
ಏನ ಏನ?
ತಳ್ಳು ತಳ್ಳು ಐಸಾ.
ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕಿಲ್ಲ ಅಂದ್ರೆ ಇವ್ನು ನಾನು ಬಿಡಲ್ಲ. ತಳ್ತಾ ತಳ್ತಾ ಇರು, ಬರ್ತೀನಿ.
ತಳ್ಳು ತಳ್ಳು ಐಸಾ. ನಾವು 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 ಅಣ್ಣ ಅಣ್ಣ, ನಾನು ಬರ್ತೀನಿ ಅಣ್ಣ, ನಾನು ಬರ್ತೀನಿ ಅಣ್ಣ.
ಲೇ ಹೋಗಲೇ, ಬ- ಗಾಡಿ ಪಂಚರ್ ಆಗೋದು, ಗಾಡಿ ತಳ್ಕೊಂಡು ಹೋಗ್ತಾ ಇದ್ದೀನಿ ನಾನು.
ಏನಂತ ಹೇಳ್ತೀನಿ ಅಣ್ಣ?
ತಳು ಮತ್ತೆ ತಳು.
ವಿತಾನು ಬಪ್ಪ ಬಬ್ಬು ಚಿನ್ನಿ ಬಾ ಬಾ ಚಿನ್ನಿ ಬಾ. ಜಾಣ ಮರಿ. ಹ್ಞೂ ನಮ್ಮ ವಿತಾನು ಬಾ. ಓರ್ಬಮ್ಮ ಓರ್ಬಮ್ಮ. ಲೇ ಬರ ಚಿನ್ನಿ ಬರ. ಹ್ಞೂ ಜಾಣ ಮರಿ ಬಮ್ಮ ಬಾ. ಲೇ ಎತ್ತೋಡು ಇದ್ಯಾ ವಿತಾನು? ಲೇ ವಿತಾನು ನಿಂಕಲ್ಲ ನಿಂಕಲ್ಲ ಒಬ್ಬರ. ಅಯ್ಯೋ ಇವನೇ ಹಿಂದೋತವನೆ. ವಿತಾನು ವಿತಾನು ಅಯ್ಯೋ ಇವನು ಪಾಚುಲ ತಾತ ಮಬ್ಬು ತೇಳ್ಕವತ್ತ ಇದೆಯಾ ಬಾರಲೇ. ವಿತಾನು ಬಪ್ಪ ಬಚ್ಚಿನಿಯ ಬಬ್ಬು ಬಚ್ಚಿನ ಬಮ್ಮ ಬಾಡ ಅಲ್ಲ ಬಂದ್ ಚಿಂತಿಲ್ಲ.
ಓ ಇದೇನಮ್ಮ ಸರಸ್ವತಮ್ಮ, ಹಳ್ಳಿನ ಆಟ ಆಡಿಸ್ತಾವ್ ನಿನ್ನ?
ನೋಡು ಪಾಪನ್ ತಾತ ಊಟ ತಿಂತಕ್ಕ ಬಂದಿಡ ಎಂದ ಆಟ ಆಡ್ತಾವನೆ.
ಲೇ ಊಟ ತಿನ್ನೋಗ ತಿನ್ನೋಗ ಊಟ. ಲೇ ತಿನ್ನೋಗ ಲೇ. ಓ ಊಟ ಬೇಡಂತೆ ಊಟ. ಹೋಗ ತಿನ್ನೋಗ. ಏಯ್ ಏಯ್ ತಿನ್ನೋಗ ಊಟ ತಿನ್ನೋಗ ಊಟ ಬೀಳ್ತಾವೆ ಏಟುಗಳು. ಎತ್ಕೊಂಬ ಊಟನ ಎತ್ಕೊಂಬ.
ಲೇ ವಿತಾನು ಪಾಪನ್ ತಾತನು ಒಯ್ಯ ಬಿತಾನು ಬಿಳಿ ಬಾರ ಊಟ ತಿನ್ ಬಾರ ನೀನು. ಲೇ ವಿತಾನು.
ನೋಡ್ದೆ ಹೆಂಗೆ ಇವನು?
ಅಯ್ಯೋ ಲೇ ವಿತಾನು ತುಮ್ಮೇಡು.
ನೋಡ್ದೇನಮ್ಮ ಸರಸ್ವತಮ್ಮ?
ಅಯ್ಯ ಪಾಪನ್ ತಾತ ಬೆಳಗ್ಗೆ ಊಟ ತಿನ್ನಿಲ್ಲ ನೀನು, ಅವ್ನ್ ತಲ್ಲಿ ತಾತನ ಬಿದ್ದ ನಿಂಗೆ ಗೊತ್ತಾ?
ಅಯ್ಯೋ ವಯಸ್ಸಾಯ್ತಲ್ಲಮ್ಮ, ಶಕ್ತಿ ಇಲ್ಲಮ್ಮ ಸರಸ್ವತಮ್ಮ.
ಅಯ್ಯೋ ತಿರುಗ ಓಡಾತಾವಣ ಇವನು. ಏನಪ್ಪ ದೇವ್ಡೆ ಮಾರೋದು? ಲೇ ನಿಂಕಲ. ಅಯ್ಯೋ ಇವನು ಹೊಟ್ಟೆ ಹುಡೋಗ ಓ ಅಮ್ಮ. ಲೇ ವಿತಾನು ಯಾಕ ಹಿಂದೆಲ್ಲ ಮಾತಾಡಿಯ? ಬಾಡ ಓದ್ತೀನಿ ಬಾಡ. ವಿತಾನು ಇವನು ಏನಮ್ಮ ಇತ್ತುತ್ತಿತ್ತೆ.
ಅಯ್ಯೋ ಬಿಳಿಗಿಡ ಓಡ ಏನು ದತಿ. ಲೇ ವಿತಾನು, ಬೇಡ ಬೇಡ. ಲೇ ವಿತಾನು.
ಏನೇ ಇದು? ಯಾಕೆ ಇವ್ನು ನಮ್ಮನೆ ಹತ್ರ ಕರ್ಕೊಂಬಂದಿದ್ಯಾ? ಸರಿಲ್ಲ ಇವನು.
ದಯಮ್ಮ ಇಕ್ಕೋರಮ್ಮ ಅವನ್ನ, ಇಕ್ಕೋರಮ್ಮ ಊಟ ತಿನ್ನಕು ನಾನು.
ನೀನು ಊಟ ತಿನ್ನಕ ಅವನ್ನೇನಕ್ಕೆ ಇಟ್ಕೊಡ್ಬೇಕು?
ಅಯ್ಯೋ ಊಟ ತಿಂತೇಕು ನಾನು.
ಲೇ ಇಳಿಯ ಕೆಳಕ, ಇಳಿಯ ಕೆಳಕ. ಮನೆ ಹತ್ರ ಎಮ್ಮೆ ನೀನಾಕ ಹೊಡ್ತಾ ಇದ್ಯಾ? ಇಳಿಯ ಕೆಳಕ. ತೆಗೆದು ಕೊಡ್ತೀನಿ ನೋಡ್ಕ ಈ ಕಡೆಯಿಂದ ಎರಡು ಸರಿಯಾಗೆ.
ಅಯ್ಯೋ ಕೊಮ್ಮ ಮೇಲೆ ತುತ್ತಮಿತವ್ ನಮ್ಮ ಏನನ ಎತ್ತುತ್ತ ಮೇಡೆ ನಮ್ಮ ಲಪ್ಪ ನಮ್ಮ ಚಿನ್ನ ಬಿಟ್ಟನೆ ನಮ್ಮ ದಯಮ್ಮ ಹಂಗಿಕ್ಕ ದಯಮ್ಮ ನಂತ ಇತ್ತಿತ್ತ ಇಲ್ಲ ಅವನು.
ಇಳಿಯ ಕೆಳಕ, ಇಳಿಯೋ ಕೆಳಕ. ಅದೇನ್ ಹಿಂಗಿಸಿದ ಕೂತಾನಮ್ಮ ಇವನು? ತೂ ಐ ಇಳಿಯ ಕೆಳಕ.
ದಯಮ್ಮ ಓರೋತದೆ ಎಮ್ಮೆ.
ಅಯ್ಯೋ ಏನೇ ಇದು ಸರಸ್ವತಿ, ಸರಸ್ವತಿ ಲೇ ಬಿದ್ದದಾನೆ ಅವನು.
ಅಯ್ಯೋ ಇವನು ಹೊಟ್ಟೆ ಹುಡೋಗ. ದಯಮ್ಮ ಆತೋರಿ ಎಮ್ಮೆ ಓತದೆ ಓತದೆ ಓತದೆ.
ಹೇ ಹೇ ಹೇ.
ಥೂ ಇವನಪ್ಪ ಚೋಲ ಎಂತ ಕೆಟ್ಟ ಮಾರಿ ನೋರಮ್ಮ. ಥೂ ಇವನು ಹೊಟ್ಟೆ ಹುಡೋಗ. ಏನ ಬಂದಿರೋದು ನಿಂಕಲೇ ಯಾವನವನ ವಿತಾನು. ಅಯ್ಯೋ ನೋರಮ್ಮ, ಆ ಎಮ್ಮೆ ಬನ್ನಿ ಬನ್ನಿ ನೀರತ್ರ ನಿಂಕನದ ಬಿತ್ತಿಗೆ ದೊಡ್ಡ ನೀರಕ್ಕೆ ಏನ ಮಾರೋದು? ಬೀತವನರು ಏತಲ ಅದ್ಯಾರ ಆ ಹುಡುಗನು ನೀರ ಮೇಲೆ ತೂತಂದವನೇ? ಅದ್ಯಾರಿರ್ಬೋದು? ಲೇ ಅಪ್ಪೆ, ಅಪ್ಪೆ, ಅಪ್ಪಿಗ, ಲೇ ಅಪ್ಪಿಗ, ಲೇ ಅಪ್ಪೆ, ಅಪ್ಪೆ, ಲೇ ಅಪ್ಪೆ, ಅಪ್ಪೆ. ದೆವ್ವಣ ದೆವ್ವಣ ಇಂತ ಎಂದೆ ನಾವೇನ ನೀರ ಮೇಲೆ ಕೈಯಲ್ಲಿರೆ ಒಳಕ ಒತ್ತ ಬಿತ್ತಿರೆ ಆ ಹುಡುಗನು ನೋರು ಹೆಂಗೆ ತುತಾನ ಅವನ ನೀರ ಮೇಲೆ? ಅದೇ ತೇಲಾನ ಅಂತ ನಾನು. ಹ್ಞೂ ಲೇ ಅಪ್ಪೆ, ಅಪ್ಪೆ, ಓ ಕಣ್ಣು ಬಿತ್ತನು. ಲೇ ಅಪ್ಪೆ, ಲೇ ಅಪ್ಪೆ, ನೀರ ಮೇಲೆ ಹೆಂಗ ತೂತನಿದ್ಯಾ ನೀನು? ಆ ಅದೇ ನೀರ್ ಮೇಲೆ, ನೀರ್ ಮೇಲೆ. ಅದು ನಮ್ಮಪ್ಪ ನಮ್ಮಮ್ಮ ಕೊಟ್ಟಿರೋ ವರ. ಹೌದಾ? ಅಯ್ಯೋ ನಮ್ ಲಪ್ಪನು ನಮ್ ಲಮ್ಮನು ನಂಕ ಏನು ವಡಾನೆ ತುತ್ತಿಲ್ಲ ನೋರಪ್ಪ. ಹ್ಞೂ ನಿಂಕ ವಡ ತುತ್ತವಡ ನೀರ್ ಮೇಲೆ ತೂತಣದ ಎತ್ತು ಅಡುವ ಅಡುವಂತ ನೋಡು ನೀನು. ಹ್ಞೂ ನಂಗೆ ಯಾಕ ತುತ್ತಿಲ್ಲ ನಿಮ್ಮಪ್ಪನು ನಿಮ್ಮಮ್ಮನ? ನಮ್ಮಪ್ಪನು ನಮ್ಮಮ್ಮನಲ್ಲ, ನಿಮ್ಮಪ್ಪನು ನಿಮ್ಮಮ್ಮನ. ಅಂಗಡೆ ನಂಕು ಒಂದು ವಡ ತೊಡು.
ಎಲ್ಲರ ಬರ್ತೀನಿ. ಏನ್ ವರ ಬೇಕು? ಎಲ್ಲರೂ ನನ್ನ ಪೆಡಿ ಪೆಡಿ ಅಂತಾಳೆ. ಹ್ಮ್, ಅದಕ್ಕೆ.
ಅಮ್ಮ, ನೀನು ಹಿಂಗೆ ಪೆತ್ತಿಯಾಗಿರೋದೇ ನನಗಿಷ್ಟ. ಪೆತ್ತಿ ಅಲ್ಲಮ್ಮ ನೀನು, ಬುದ್ಧಿವಂತಲು ನೀನು, ಮುಗ್ಧ ನೀನು, ಎಳೆ ಮಗು ಥರ ನೀನು. ನೀನು ಹಿಂಗಿರೋದೇ ನಂಗಿಷ್ಟ.
ಅಯ್ಯೋ, ಆ ವರ ಬೇಡ ಬಿಡು. ನಾನು ಹಿಂದಿರೋದೆ ನನ್ನ ಮಗಳು ತಾಡೋನ್ಯಾಕ ಇಚ್ಛೆ ಅಂತೆ. ಅವಳಿಗೆ ಏನ್ ಇಚ್ಛೆನೋ ಅದು ನಂಗೂ ಇಚ್ಛೆ. ಬೇಡ ಬಿಡು. ಹ್ಞೂ, ನಾನು ಹಿಂದೆ ಇರ್ತೀನಿ. ಮತ್ತೆ ಬೇರೆ ವರ ಏನಾದ್ರೂ ಕೇಳು, ಕೊಡೋಣ. ಏನ್ ಬೇಕು, ಏನ್ ಬೇಕು? ಏ, ಇರಲೇ, ವರ ತಗೊಂಡ್ ನಾನು. ಇವಾಗ ಈ ಸದ್ಯಕ್ಕೆ ವರ ಕೊಡಕ್ಕಾಗಲ್ಲ ನಾನು. ಯಾಕ ಇವಾಗ ಕೊಡ್ತೀನಿ ಅಂತ ಹೇಳ್ದಲ್ಲ? ಕೊಡ್ತೀನಿ, ಆದ್ರೆ ಒಂದ್ ಸ್ವಲ್ಪ ದಿವಸ ಟೈಮ್ ಬೇಕು ನನಗೆ. ಯಾಕ? ಯಾಕಂದ್ರೆ ನಿಮ್ಮ ಮನೇಲಿ ಸಾವಾಗುತ್ತೆ, ಅದಕ್ಕೆ ಮುಟ್ಟಿರ್ತೈತೆ. ಅದಕ್ಕೆ ನಾನು ನಿಂಗೆ ವರ ಕೊಡಕ್ಕಾಗಲ್ಲ. ಸಾವು ಅನ್ನಿಡ ಏನು? ಸತ್ತೋಗೋದು. ಬೇಡ ಬೇಡ, ಅಂದೆಲ್ಲ ಮಾಬರ ನಂಗೆ ತಿತಿಳಾಗ್ತದೆ. ಅಂದೆಲ್ಲ ಮಾಬರ ನಂಗೆ ತಿತಿಳಾಗ್ತದೆ. ಯಾರು ತತ್ತಡೆ? ಅದೆಲ್ಲ ಹೇಳ್ಬಾರ್ದು, ಅದೆಲ್ಲ ದೇವರ ರಹಸ್ಯ, ಅದೆಲ್ಲ ಹೇಳ್ಬಾರ್ದು. ಬೇಡ ಅಪ್ಪಿಗ, ಎಲ್ಲ ಮಾಬರ ಅಪ್ಪಿಗ, ಎಲ್ಲರೂ ಏಕೋ ಅಪ್ಪಿಗ, ನಂಗೆ ತಿತಿಳಾಗ್ತದೆ. ಯಾರು ತತ್ತೋಗುದು ಅಪ್ಪಿಗ? ಏನು ಮಾಡೋಕ್ಕಾಗಲ್ಲ. ಹ್ಮ್ ಹುಟ್ಟು ಉಚಿತ, ಸಾವು ಖಚಿತ. ಮನುಷ್ಯನ ಹುಟ್ಟಿದ ಮೇಲೆ ಒಂದಲ್ಲ ಒಂದ್ ದಿವಸ ಸಾಯಲೇಬೇಕು. ಯಾರಂತ ಹೇಳಪ್ಪಿಗ? ಹೇಳಲ್ಲ, ಅದೆಲ್ಲ ದೇವರ ರಹಸ್ಯ, ಹೇಳ್ಬಾರ್ದು, ತಪ್ಪು. ಬೇಡ ಅಪ್ಪಿಗ, ಗೆಲ ಮಾಬರ ಅಪ್ಪಿಗ, ನಂಗ ಮನುಷ್ಯಗ ಬಲೆ ನೋವಾಗ್ತದೆ. ಹಂಗೆಲ್ಲ ಮಾಬರ ನೀನ. ಲಪ್ಪ, ನಮ್ಮ ಲಪ್ಪಂತ ಹೇಳಕ್ಕೂ ಬರ್ತೀನಿ ನಾನು, ಹಿಂದೆಲ್ಲ ಹೇಳೋಣ ಅಂತ ಹೇಳ್ಬಿಟ್ಟು.
ಅಯ್ಯೋ, ಎಮ್ಗೊಡ್ಡು ಇಲ್ಲದೆ ಲೇ, ಯಾವ ಸರಸ್ವತಿ, ಅವ್ನು ನಿಲ್ಸ್ಕೊಳ್ಳಲೇ. ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ಎತ್ತೋಗ್ಬಿಡ್ತು ಅಂತ. ಅದ್ಯಾಕ್ಲೆ ಹತ್ಕೊಂಡು ಕೂತಿದ್ದೀಯ? ಯಾಕೆ, ಏನೈತೆ?
ದಯಮ್ಮ, ದಯಮ್ಮ, ನಮನೆ ನಮನೆ ನಮನೆ.
ವಾ, ನಿಮ್ಮ ಮನೆ ಏನು?
ನಮನೆ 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 ನಮನೆ.
ಲೇ, ಅದೇನ ಹೇಳಿ.
ಅಯ್ಯೋ, ದಯಮ್ಮನ್ಗೆ ಹೇಳಕ್ಕೆ ಆಗ್ತಲ್ಲ ನಂಗೆ. ನಮನೆ ಇಲ್ಲ, ನಮನೆ.
ವಾ, ನಿಮ್ಮ ಮನೆ?
ನಮನೆ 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 ನಮನೆ. ಯಾಕೆ ದಯಮ್ಮನ್ಗೆ ಹೇಳಕ್ಕಾಗ್ತಲ್ಲ? ಹುಡುಗನು ಹೇಳಿರೋದು ಅಯ್ಯಪ್ಪಿದ್ನು.
ಅಮ್ಮ ಅಮ್ಮ ಅಮ್ಮ, ಏನ್ ಸಿದುಗು ಮಗು ಅಮ್ಮ ಇದು? ಅಂತಿಂತ ಸಿದುಗು ಮಗು ಅಲ್ಲ ಇದು. ಅಯ್ಯೋ ಭಗವಂತ, ಇಳಿಸ್ಕೊಳ್ಳೆ ಅವನ. ಕೊಂಬಿಡ್ಕೊಂಡು ಅಲ್ಲೇ ಮಲ್ಕೊಂಬಿಟ್ಟವನೆ.
ದಯಮ್ಮ, ನಮನೆ ನಮನೆ.
ಏನೇ ನಿಮ್ಮ ಮನೆ ಆವಾಗಿಂದ ಮನೆ ಮನೆ ಅಂತ ಬಡ್ಕೊಂತಾಳಗೆ ಬೊಗ್ಲೆ. ಮುಂದುವರಿಯುವುದು.